ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ 12 ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಒಳಗೆ ಒಳಗೆ ಅಲ್ಲ, ಸ್ವಲ್ಪ ಒಳಗೆ ಜಾಗ.
ನನ್ನ ಹಣೆ ಬರ್ದಾಗಿಲ್ಲ ಮುಂದುವರೆದು ನನಗಿಂತ ತಾಸ ಬಂದೆ.
ಬರೋರು ನಮಗೆ ಬಂದರು
ಏ ಕೊಡಬೇಕು ಹಂಗಾಗೈತಿ.
ಅನುಕೂಲ.
ಅವರು
ನಾವು ಅದನ್ನ ಎಲ್ಲರೂ.
ಒಬ್ಬ ಇಂಜಿನಿಯರಿಂಗ್ ಕಲಿಯಾಕತ್ತಾನ, ಇನ್ನೊಬ್ಬ ಕಾಯಿಪಲ್ಲೆ ದಲಾಲಲ್ಲಿ ಹೋಗ್ತಾನೆ. ಇವ್ನು ದೊಡ್ಡವನ ಸಾಯ್ಬಿಟ್ರೆ ಅವನ ಒಳಗೆ 7-8 ಲಕ್ಷ ರೂಪಾಯಿ.
लाल साहब वली की दोस्त लाल साहब वली की दोस्त।
ಒಳಗೆ ಹೋಗಿ
ಹ್ಮ್ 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 ವಿಚಾರ
ಹೇಳ್ರಿ.
ಪ್ರಶ್ನೆ
ಹ್ಞೂ.
ಗಂಡ ಗಂಡಾಂತರ ಪ್ರಶ್ನೆ ಬರ್ತಾವ.
ಹೌದು.
ಅವನ್ನ ಬಿಡಗಾಳ ಯಾವುದು,
ಹ್ಞೂ.
ಕೂಡ್ಸೋದು ಯಾವುದು, ಗುಣಾಕಾರ ಯಾವುದು, ಭಾಗಾಕಾರ ಯಾವುದು
ಹ್ಞೂ. ಹ್ಞೂ.
ಒಂದು
ಹ್ಞೂ.
ನೀವು ಹರ್ಕೊಂಡು ತಿರ್ಕೊಂಡು
ಹ್ಞೂ.
ಆಮೇಲೆ ಗುಣಾಕಾರ ಮಾಡಿ ಬಂದ ಭಕ್ತರಿಗೆ ಹೇಳ್ಬೇಕು.
ಯಾರು ಬೇಡ.
ಭಾಳ ಇನ್ನು ಮ್ಯಾಗ ಐತಿ ನೀವು ತಿಳ್ಕೊಳ್ಳೋದು.
ಹ್ಞೂ.
ಬಂದ ಭಕ್ತರನ್ನ
ಹ್ಞೂ.
ಯಾವ ಥರ ಅವ್ರಿಗೆ ಆಶ್ವಾಸನ ಕೊಟ್ಟು ಯಾವ ಥರ ಅವರ ಮನಸ್ಸಿಗೆ ನೆಮ್ಮದಿ ಬರುವಂಗ ಮಾಡಿ
ಹ್ಞೂ.
ಕಳಿಸ್ಬೇಕು.
ಆಯ್ತು.
ಅಲ್ಲಿ ಹೆಬ್ಬಳ್ಳಿ ಒಳಗೆ ಬ್ಯಾರೆ ಇರ್ತ,
ಹೌದು ಸರ್.
ಇಲ್ಲಿ 30 ವರ್ಷಗಂಟ್ಲೆ ರಾಮಾನೇರಿಯ ಪಾಲನೆ ಮಾಡ್ಕೊಂತ ಅವ್ರ ಮನಸ್ಸು ತೃಪ್ತಿ ಮಾಡ್ಕೊಂತ
ಹ್ಞೂ ರೀ.
ಬಂದ.
ಹೌದು ರೀ.
ಆ ಸೇವಕ ಈಗ ನನಗಿಲ್ಲ.
ಹೌದು ರೀ.
ಅವ್ವ ನಿನ್ನ ಮಗ ಇಬ್ಬರಿಗೆ ಹಂಗ ಪಾಠ ಹಾಕಿ ಕೊಟ್ಟನ,
ಹ್ಞೂ ರೀ.
ಆ ಪಾಠದಂತೆ ಸಿಗ್ಬೇಕಾದ್ರೆ ನಂದು ಸಿಗ್ಬೇಕಾದ್ರೆ ಭಾಳ ಬೇಕಂತ ಅದಕ್ಕೆ ಇದೆ.
ಹೌದು ಹೌದು.
ಅದು ತೋರಿಸ್ತಾನ ನಿಮ್ಗೆ. ನೀವು ದುಡಿಮೆ ಹೆಂಗೆ ಮಾಡ್ತೀರಿ ಆ ಪ್ರಕಾರ ನಿಮ್ಗೆ ಫಲ ಕೊಡ್ತಾನೆ.
ಹೌದು. ಹಾಂ ರೀ.
ಹ್ಞೂ, ದುಡ್ಕೊಳ್ರಿ.
ಹ್ಞೂ.
ನಾಳೆ ಅಮಾಸಿಲಿಂದ ಗುದ್ಲಿ ಹಾಕುವ ಅಮಾಸಿ ಮಠ ನೀನು ತಪ್ಪದ ಹೆಬ್ಬಳ್ಳಿ ನನ್ನ ದರ್ಗಾ ಹತ್ತಿದ್ರ
ಹಾಂ ರೀ.
ಒಂದು ಮೂರ್ತಿ ಮಾಡ್ತೇವೆ.
ಹಾಂ ರೀ.
ಹತ್ಬೇಕು.
ಹ್ಞೂ ಹ್ಞೂ
ಹಾಂ, ಹತ್ಕೊಡ್ರಿ. ಅಜ್ಜಾರ ಏನು ಹೇಳ್ತಾರೆ ಕೇಳ್ಕೊಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹತ್ಬೇಕು, ದುಡೀರಿ, ದುಡಿದ್ರೆ ಫಲ ಐತಿ.
ಯೋಗ
ಹಾಂ ರೀ.
ನೀಗ್ತೈತಿ.
ಹಾಂ.
ಇವ ದುಡಿಮೆ ಮುಂದೆ ನನ್ನ ಮನ್ಸಿಗೆ ಬಂದೈತಿ, ನನಗೆ ಗಟ್ಟಿಯಾಗಿ ನಾವು ನನ್ನ ಕುಸ್ತಿ ಹಿಡಿಯಾಕ ಅನ್ನೋದು ನನಗೆ ಆ ಗೊತ್ತಾಗತ್ತ.
ಹಾಂ ರೀ.
ನಿನಗೆ ಕಲ್ಯಾಣ ಮಾಡು.
ಅರ್ಥ ಏನು ಅಂದ್ರೆ ದುಡ್ಕೊಡ್ರಿ ಅಂತ.
ಆಯ್ತು ಆಯ್ತು.
ಹಾಂ, ದುಡ್ಕೊಡ್ರಿ, ಅಜ್ಜರಿಗೆ ಕೇಳ್ಕೊಡ್ರಿ.
ಹ್ಞೂ
ಹ್ಞೂ, ಬೂದಿ ನಂಬ್ರಿ ಮೊದ್ಲು.
ಚರ್ವಳ
ಹೇಳ್ರಿ.
ಹ್ಞೂ.
ಆಮ್ಯಾಗ ಮುಸ್ಲಿಮ್ಸು ಒಬ್ಬಾಕಿ ಹೆಣ್ಣು ಮಗಳು ಅಕ್ಕನ ಮಗ ಬಂದ.
ಹ್ಞೂ, ಅಲ್ಲೇ ನಿಂದ್ರಮ್ಮ, ಎದ್ದು ನಿಂದ್ರೆ ಅಲ್ಲೇ ನಿಂದ್ರ. ನೀನು ಹೇಳಕ್ಕ ಅಲ್ಲೇ ನಿಂದಿರ್ಬೇಕು. ಎದ್ದು ನಿಂದ್ರ. ಹಾಂ, ಹೇಳ್ರಿ.
ಅವ್ರ ಒಂದೇ ನೀತ
ಹೌದೇನ್ರಿ?
ಅವ್ರ ಅಕ್ಕನ ಬಗ್ಗೆ ಬಂದ ಆ ಹೆಣ್ಣು ಮಗಳು
ಹೇಳ್ರಿ.
ಈ ಹೆಬ್ಬಳ್ಳಿ ದೊಡ್ಡಲಾಲ್ ಸಾಬುಲಿ ಹೆಣ್ಣು ಮಕ್ಕಳಿಗೆ ತಂದೆ.
ಹೌದು, ಅದೆಲ್ಲರಿಗೂ ಗೊತ್ತೈತಿ. ಕೇಳ್ಕೊಡ್ರಿ ಫಸ್ಟ್ ರೀ. ಹೆಣ್ಮಕ್ಳು ಕೈಯ ಬಾಳಿ ಎಲ್ಲ ಬರ್ತೀರಿ. ಆಯವ.
ಆ ಹೆಣ್ಣು ಮಗಳಿಗೆ ಹೇಳ,
ಹ್ಞೂ,
ನಾಳೆ ಅಮಾಸಿ ಹತ್ತಂದ
ಹತ್ರಿ ಅಮ್ಮಾರ, ಹೆಬ್ಬಳ್ಳಿ ಬರ್ಬೇಕ್ರಿ.
ಬರ್ತೀನಿ ಬಿಡ್ರಿ.
ಅಮ್ಮಾಜಿ ಹತ್ರಿ.
ಹಾಂ, ಬರ್ತೀನಿ.
ಅಂತ.
ಹೇಳ್ರಿ.
ಇಲ್ಲಿ ಶಿಗ್ಗಾವಿ ಕಡೆ ಎಲ್ಲ ಒಬ್ಬವ
ಎದ್ದು ನಿಂದ್ರಿ.
ಚಪ್ಪಲಿ ಅಂಗಡಿ ಅವ,
ಹೌದನ್ರಿ? ಹಾಂ, ಹೌದು.
ಇವನ್ನ
ಹ್ಞೂ,
ಎಲ್ಲ ಹರ್ಕೊಂಡ್ ತಿಂದ ಹಾಗೆ ಮಾಡ್ಯಾರಪ್ಪ. ನೆಟ್ಟಗ ಉರ್ಲಾಕೋಬೇಕು, ಇಲ್ಲ ಗಾಡಿ ಹೇಳಿ ಬೀಳ್ಬೇಕು, ಇಲ್ಲ ಎಣ್ಣೆ ತಗೋಬೇಕು. ಈ ಮೂರೊಳಗೆ ಇವನ್ ಮೂರು ಬಿಟ್ಟು ಅವು ಬಿಡಕ್ ದಾರಿ ಇಲ್ಲ.
ಹೌದನ್ರಿ ಅದು? ಹೌದಾ? ಹೌದಂತಂದ್ರೆ
ವಿಚಾರ
ಹೇಳಿ.
ಅವ್ವ
ಹ್ಞೂ
ಚಪ್ಪಲ್ ಅಂಗಡಿ ಮಾಡಿ 30 ವರ್ಷ ಗಂಟ್ಲೆ ಆದರೂ ಕೂಡ ಈಗ
ಹ್ಞೂ
7ನೇ ವರ್ಷದ
ಹೌದೇನ್ರಿ?
ಹೌದು.
ಹ್ಞೂ
ಪೂರಾ ಫುಲ್ ಜೀರೋ.
ಹ್ಞೂ
ಹಾಕುದು ಕರೆ ಐತಪ್ಪ.
ಹ್ಞೂ
ಲಕ್ಷ ಗಂಟ್ಲೆ 4-5 ಲಕ್ಷ ಗಂಟ್ಲೆ ಹಾಕೋದು, ಹೊಳ್ಳಿ 4-5 ಸಾವಿರ ಗಲ್ಲೆದಾಗ ಇರುವುದಿಲ್ಲ.
ಹೌದನ್ರಿ? ಇದು ಏನೋ ಒಂದು ಹಾಕ್ಕೊಡ್ರಿ.
ಹೌದು.
ನೋಡಪ್ಪ, ಅವನ್ ಕೇಳ್ರಿ.
ಹ್ಞೂ
ಈ ಹೆಬ್ಬಳ್ಳಿ ಅಜ್ಜನ್ ಕೂಡ ಚಡ್ಡಿ ಹಾಕಿ ಕಣಕ್ ಬರ್ತೀನಿ, ಕುಸ್ತಿ ಹಿಡಿತೀನಿ ಅಂದ್ರೆ ನಾಳೆಗೆ ಅವ್ರ ಊರಿಗೆ ಅಜ್ಜನ್ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗ್ತೀರಿ ಅಜ್ಜರ್ಗೆ?
ಕರ್ಕೊಂಡು ಹೋಗ್ಕಂತೆ.
ಅಲ್ಲಿ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು.
ಸ್ಥಾನಕ್ಕೆ ಕರ್ಕೊಂಡು ಹೋಗ್.
ನಿಮಗೆ ಉದ್ಧಾರ ಆಗ್ಬೇಕು ಅಂತಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ, ಕರ್ಕೊಂಡು ಹೋಗ್.
ಹ್ಞೂ, ಯಾವಾಗ ಕರ್ಕೊಂಡು ಹೋಗ್ತೀರಿ?
ಅಜ್ಜಾರು ಈಗ ನಾಳೆ ಬರ್ತಾರಂದ್ರೆ ನಾಳೆ ಕರ್ಕೊಂಡು ಹೋಗ್ತಾನೆ, ನಾಳೆ ಬರ್ತಾನೆ ನಾಳೆ ಕರ್ಕೊಂಡು ಕರ್ಕೊಂಡು ಹೋಗ್ಕಂಡೆ.
ಹ್ಞೂ, ದುಡ್ಕೊಂತ ಇವತ್ತು ಬರ್ತೀವಿ ಅಂದ್ರೆ? ಹೌದ್ರಾ? ಗಟ್ಟಿ ಇದಿರಿ?
ಹ್ಞೂ.
ಗಟ್ಟಿ ಆದ್ರೆ ಬಿಡ್ರಿ.
ವಿಚಾರ ಕೂಡ ಕೊಡುದ ನಾಳೆಗೆ ಅಂತ ನುಡಿ ಏನ್ ಬರ್ತದ ಅದನ್ನ ತಿಳ್ಕೊ.
ಹ್ಞೂ, ಹಾಂ, ಸರಿ ಸರಿ ಅದ, ಸರಿ ಅದ.
ಚಡ್ಡಿ ಹಾಕಿ ನಾನು ಕುಸ್ತಿ ಹಿಡಿಯಾಕ ಕಣಕ್ಕ ಬಂದ್ರ ನಾಳೆಗೆ ಕರ್ಕೊಂಡು ಹೋಗೋಣಪ್ಪ ಅಂದೆ.
ಆಗ್ತೈತ್ರಿ? ನಾಳೆ ಕರ್ಕೊಂಡು ಹೋಗ್ತೀರಿ?
ಆಕೈತೆ ರೀ, ಆಕೈತೆ.
ಹ್ಞೂ, ಸರಿ.
ಕೊಡೋ ಪ್ರಸಾದ.
ಐದು ಅಮಾವಾಸ್ಯೆ ಹೆಬ್ಬಳ್ಳಿಗೆ ಹಾಕ್ಬೇಕ್ರಿ.
ಹ್ಞೂ.
ದುಡ್ಕೊಡ್ರಿ, ದುಡ್ಕೊಡ್ರಿ, ಎಲ್ಲ ದುಡ್ಕೊಂಡು ಪಡ್ಕೊಡ್ರಿ. ಅದಾರ ಏನಂತ ಕೇಳ್ಕೊಡ್ರಿ, ಹೇಳ್ರಿ.
ಚಲೋ
ಹೇಳಿ.
ಹೇಳು, ಭಾಳ ಭಾಳ
ಹೌದ್ರಿ ಮತ್ತೆ.
ಹೌದು ಹೌದು ಅನ್ನೋ ಹಂಗ ನಡುವಂಥದ್ದು
ಹ್ಞೂ
ಫುಲ್ ಬಂದ್ ಮಾಡಿ
ಹ್ಞೂ, ಹೌದೇನ್ರಿ? ಹೌದು, ಹೌದಂತದ್ದು.
ನೋಡು. ನಾಳೆ
ಹ್ಞೂ
ಅರಿಬೇಕು,
ಹ್ಞೂ,
ಕುಡಿಬೇಕು.
ಆಯ್ತು.
30 ವರ್ಷ ಗಂಟ್ಲೆ ರಾಮಣ್ಣ ಹಿರಿಯ ಸೇವೆ ಮಾಡಿದ್ರೆ ನನ್ನ ಹಿಡಿತ ಅವಾಗ ಕಡಿತನೂ ಸಿಕ್ಕಿಲ್ಲ, ಸಿಗಲಿಲ್ಲ, ಅವಾಗ ಹಿಡುದಾಗಲಿಲ್ಲ.
ಹ್ಞೂ ಹ್ಞೂ
ಆದರೂ ಕೂಡ ಭಕ್ತರ ಮನಸ್ಸ ಶಾಂತಿ ತೃಪ್ತಿ ಅಗ್ಗದಿ ಆನಂದ ಮಾಡಿ ಕಳ್ಸೋದು.
ಹ್ಞೂ, ನೀವು ಆ ರೀತಿ ಆಶೀರ್ವಾದ ಮಾಡಪ್ಪ, ಆ ರೀತಿ ಆಶೀರ್ವಾದ ಮಾಡಿಕೊಡು. ಮತ್ತು ನಮ್ಗೆ ಭಿಕ್ಷೆ ಕೊಡ್ಬೇಕಲ್ಲ ನೀವೆಲ್ಲ. ನೀವು ಏನು ನಡಿ ಹೇಳಂತೀರ ಆ ಮಾರ್ಗದರ್ಶನ ನಡಿತೀವಿ.
ಈಗ ಅವ ಹೇಳ್ಕೊಟ್ಟನ ಪಾಠ ಅದರಂತೆ ನೀವು ತಿಳ್ಕೋರಿ ಅಂತ ಹೇಳಕತ್ತೀನಿ.
ಆಯ್ತು
ಸರಿ,
ಹೇಳ್ರಿ.
ನಿನ್ನೆ ಒಬ್ಬ ಶಾಪುರ್ ಕಡೆಲ್ಲ ಯಾದಗಿರಿ
ಅಲ್ಲೇ ನಿಂದಿರ್ಬೇಕ್ರಿ.
ಅಲ್ಲೇ ನಿಂದ್ರಿ.
ವಸ್ತಿ ಬಂದನ.
ಹ್ಞೂ ಹ್ಞೂ
ಅವನು ಎಲ್ಲ ಪಾಠ ತಿರುಗಿ ಬಂದಾನಪ್ಪ.
ಹೌದನೇನ?
ಹೌದು.
ಮಾತಾಡ್ಬೇಕು.
ಹಾಂ.
ಹ್ಞೂ, ಹೌದನ್ರಿ.
ಇದು ಸಿಗ್ಬೇಕಾದ್ರೆ ನಂದು
ಹ್ಞೂ.
ಬಹಳ ನನ್ನ ಬೂದಿ ನಂಬಪ್ಪ.
ಹಾಂ ರೀ. ಹಾಂ ರೀ.
ಹ್ಞೂ, ಮುಂದೆ ದಾರಿ ಪಾತ.
ಅವ್ರಿಗೆ ನಿನಗ ಕನ್ಯೆ ಮತ್ತು ಹಳ್ಳಿ ಹೆಣ್ಣು ಕೊಡಲ್ಲ ಹಂಗ ಮನಸ್ಸ ಹಂಗಿಲ್ಲ.
ಹಾಂ.
ಹ್ಞೂ.
ನೀ ಎಷ್ಟೊತ್ತಿದ್ರು
ಹಾಂ ರೀ.
ಹೊರಗೆ ನೋಡ್ಬೇಕ.
ಹೊರಗೆ ನೋಡ್ಬೇಕು ರೀ.
ಮತ್ತ ಅದನ್ನೇ ನೆಚ್ಚಿದ್ರ
ಹಾಂ ರೀ.
ನನಗೆ ನಡ್ಕೊಳಕ್ ಹೋಗ್ಬೇಡ, ನನ್ನ ಹೆಸರು ಕೆಡ್ಸಕ್ ಹೋಗ್ಬೇಡ.
ಹೆಂಗಾಗತ್ತಪ್ಪ? ಮತ್ತೆ ದಾರಿ ಕೊಡು, ಮತ್ತೆ ಬಂದಾರ ಅಲ್ಲಿಂದ.
ಹಾಂ, ದಾರಿ ಕೊಡ್ಬೇಕು ನೀವು.
ನಂಬ.
ಹಾಂ ರೀ.
ಐದು ಅಮಾಸಿ ಹತ್ತ, ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಯಿ,
ಹಾಂ ರೀ. ಹಾಂ ರೀ.
ನನ್ನ ಬುದ್ಧಿ ನಂಬಿ ನಡ್ಕೋ.
ಹಾಂ ರೀ.
ನಿನ್ನ ದುಡಿಮೆ ನನ್ನ ಮನುಷ್ಯಗೆ ಬಂದ್ರ
ಹಾಂ ರೀ.
ಏನೋ ಓದಿಲ್ಲ.
ದುನಿಯಾ ಇರ್ಲಿ.
ಹಾಂ.
ಈಗ ನನ್ನ ನಿನ್ನ ಮನೆಗೆ ಒಯ್ಯೋದಾಗತ್ತೋ ಇಲ್ಲ?
ಅದನ್ನ ಹೇಳ್ರಿ.
ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ.
ಪ್ರಯತ್ನ ಇಲ್ರಿ, ಹೇಳೇ ಬಿಡ್ರಿ, ಆಕತ್ತೋ ಇಲ್ಲ ಅದು ಮಾಡ್ತಾರೆ.
ಪ್ರಯತ್ನ ಆಗತ್ತೋ ಇಲ್ಲ ಅಷ್ಟೇ ಹೇಳ್ರಿ.
ಒಲ್ಲೆಂದ್ರ
ಅದಕ್ಕೂ ಬೇರೆ ಹೇಳ್ತಾರೆ ಅಜ್ಜಾರ.
ಅಮಾಸಿ
ಹ್ಞೂ.
ಅದನ್ನ ಮಾಡಿಸ್ಕೊಳ್ಳಾರ್ದ ಅಲ್ಲಿ ಕರ್ಕೊಂಡು ಹೋಗ್ಲಾರ್ದ ನಿಂದು ಆ ಗೂಟ್ ಕೀಳುದಿಲ್ಪ.
ಹ್ಞೂ. ಹ್ಞೂ.
ಹೌದು ನೋಡ್ರಿ, ಅಜ್ಜರ ಪಾದ ಇಟ್ಟಾಗ ಮುಂದೆ ನಿಮಗೆ ದಾರಿ. ಹ್ಞೂ.
ಯಾಕಲ್ಲ, ಕರ್ಕೊಂಡು ಹೋಗ್ತೀನಿ.
ಅಜ್ಜಾರ ಏನು ಹೇಳ್ತಾರ ಫಾಲೋಅಪ್ ಮಾಡ್ಕೊಡ್ರಿ.
ಅದನ್ನ ಅಗಿಲ ಅಜ್ಜ ದಾರ ಕೊಟ್ಟು ಮುಂದೆ ಏನು ಹೇಳ್ದ? ಅದ್ರ ತ್ರಿಬಲ ಆಗುವಂಗ ನಡೆಸ್ಕೊಡ್ತೀನಿ ಗಟ್ಟಿ ಅಕ್ಕಿ ಅಂತ ಕೇಳಿಲ್ಲ.
ಆಯ್ತು ರೀ.
ಕೇಳಿರಿ ಇಲ್ಲ?
ಹ್ಞೂ,
ಹೇಳ್ಯಾರ ಇಲ್ರಿ, ಅಜ್ಜಾರ್
ನೋಡು,
ಹೇಳ್ರಿ ಹೇಳ್ರಿ.
ಹೇಳಿದ್ರಲ್ರಿ.
ಕೊಡ ಅವ್ರಿಗೆ. ಒಬ್ಬಾಕಿ ಲೇಡೀಸ್ ಡಾಕ್ಟರ್ ಅತಿ,
ಹಾಂ.
ಹ್ಞೂ.
ಇಬ್ಬರು ಗಂಡ ಡಾಕ್ಟರ್, ಮೂರು ಮಂದಿ ಕೂಡಿ ನಿನಗ ಮೂರು ಮುಟ್ಟಿಗೆ ಉಪ್ಪು ಹಾಕಿ ಬಟ್ಟಿಗೆ ಉಪ್ಪು ಕಟ್ಟರ.
ಹಾಂ. ಹಾಂ.
ಮುಂದುವರಿಬಾರ್ದು ಏನಾಗ್ಬಾರ್ದು ಅಂತ ಕಟ್ಟ್ಯಾರ್ರಿ, ಮಾಡ್ಸ್ಯಾರ.
ಹ್ಞೂ.
ಇದ್ರ ಮ್ಯಾಗ
ಹ್ಞೂ.
ನನ್ನ ಬುದ್ಧಿ ನಂಬುದು ಬಿಡುದು ಕರ್ಕೊಂಡು ಹೋಗುದು ಮಾಡಿಸ್ಕೊಳ್ಳೋದು ನಿನಗೆ ಬಿಟ್ಟದ್ದು.
ಆಯ್ತು ರೀ ಅಪ್ಪಾಜಿ, ಆಯ್ತು.
ನೋಡ್ರಿ, ಹೊಡೆದ ಹೇಳಿದ್ರು ನೋಡ್ರಿ
ಪ್ರಸಾದ್ ಕೊಡ.
ಕೊಡ್ತೀನಿ.
ಅಜ್ಜಾರ ಅವ್ರ.
ಹ್ಞೂ.
ನಿಮ್ ಬಿಟ್ಟಿದ್ದೀನಿ ನಾನು.
ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ, ಉದ್ಧಾರ ಆಗ್ರಿ.
ಆಯ್ತು ರೀ, ಕರ್ಕೊಂಡು.
ಕುಂದ್ರಿ. ಹೇಳ್ರಿ ಅಜ್ಜಾರ.